Shreevari kannada vykarana ಚಾನಲ್ಗೆ ಸ್ವಾಗತ. ಹತ್ತನೇ ತರಗತಿಯ ಒಂದು ಪದ್ಯ ಮೂಡಲ್ ಕುಣಿಗಲ್ ಕೆರೆ. ಮೂಡಲು ಕುಣಿಗಲು ಕೆರೆ ನೋಡೋರ್ಗೊಂದೈ ಭೋಗ. ಅಂದರೆ ಮೂಡಲು ಅಂದರೆ ಪೂರ್ವ ದಿಕ್ಕಿನಲ್ಲಿ ಇರುವ ಒಂದು ಕುಣಿಗಲ್ ಎಂಬ ಕೆರೆ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ. ಮೂಡಿ ಬರ್ತಾನೆ ಚಂದಿರಾಮ, ಚಂದ್ರ ಯಾವ ರೀತಿಯಾಗಿ ಮೂಡಿ ಬರ್ತಾನೆ, ತಾನಂದನು ಮೂಡಿ ಬರ್ತಾನೆ ಚಂದಿರಾಮ. ಚಂದಿರ ಮೂಡಿ ಬಂದಾಗ ಅದರ ಬಿಂಬ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅಂತರಂತಿಸಿ ನೋಡೋರಿಗೆ ಎಂಥ ಕುಣಿಗಲ್ ಕೆರೆ, ಸಂತೆ ಹಾದೀಲಿ ಕಾಲು ಕಟ್ಟೆ. ಆ ಕುಣಿಗಲ್ ಕೆರೆಯನ್ನು ನೋಡ್ತಾ ಇದ್ದರೆ ನೋಡಬೇಕು ಅನ್ನಿಸ್ತಾ ಇರುತ್ತೆ. ಸಂತೆ ಹಾದೀಲಿ ಕಲ್ಲು ಕಟ್ಟೆ, ಸಂತೆ ಹಾದಿಯಲ್ಲಿ ಕಲ್ಲು ಕಟ್ಟೆ ಮಧ್ಯದಲ್ಲಿ ಅದು ಒಂದು ಕೆರೆ ಇದೆ. ಸಂತೆ ಹಾದೀಲಿ ಕಲ್ಲು ಕಟ್ಟೆ. ಬಾಳೆಯ ಹಣ್ಣಿನಂತೆ ಬಾಗಿದ ಕುಣಿಗಲ್ ಕೆರೆ. ಬಾಳೆಯ ಹಣ್ಣು ಯಾವ ರೀತಿಯಾಗಿ ಬಾಗಿರುತ್ತೆ ಅದೇ ರೀತಿಯಾಗಿ ಕುಣಿಗಲ್ ಕೆರೆ ಬಾಗಿದೆ. ಭಾವ ತಂದನು ಬಣ್ಣದ ಸೀರೆ, ತಾನಂದನು ಭಾವ ತನ್ ಬ ತಂದಾನೆ ಬಣ್ಣದ ಸೀರೆ. ಭಾವ ತಂದಾನೆ ಅಂದರೆ ನಾವು ನಮ್ಮ ಏನಿರುತ್ತೆ ಭಾವ, ನಾವು ದೊಡ್ಡವರಾದಾಗ ಅಥವಾ ಮದುವೆ ಆದಾಗ ಮಾವ ಕಡೆಯವರು ಏನಾದರೂ ತರಬೇಕಲ್ವ, ಅದೇ ರೀತಿಯಾಗಿ ಭಾವ ಏನು ತಂದಿದ್ದಾನೆ, ಬಣ್ಣದ ಸೀರೆಯನ್ನು ತಂದಿದ್ದಾನೆ ಉಡ್ಸೋಕ್ಕೆ ಅಂತ. ಅಂದರೆ ನಮ್ಮ ಊರುಗಳಲ್ಲಿ ಕೆರೆ ಅದೆಲ್ಲ ತುಂಬಿ ಹರಿತಾ ಇದ್ದರೆ ಏನಾಗುತ್ತೆ, ನಾವು ಅದಕ್ಕೆ ಪೂಜೆ ಮಾಡ್ತೀವಲ್ವ, ವೀಳ್ಯದೆಲೆ, ಬಾಳೆಹಣ್ಣು, ಸೀರೆ ಎಲ್ಲ ಇಟ್ಟು ಅದಕ್ಕೆ ಬಾಗಿನನ್ನು ಅರ್ಪಿಸ್ತೀವಿ. ಅಂದರೆ ಗಂಗೆ ಒಂದು ಹೆಣ್ಣಲ್ವ, ಸೊ ನಾನು ನಾವು ಅವಳಿಗೆ ಏನೇನು ಮುತ್ತೈದೆತನ ಬೇಕು ಎಲ್ಲ ನಾವು ಕೊಡ್ತೀವಿ. ಮೂಡಲ್ ಕುಣಿಗಲ್ ಕೆರೆ ನೋಡೋರ್ ಕುಂದೈ ಭೋಗ, ಮೂಡಿ ಬರ್ತಾನೆ ಚಂದಿರಾಮ, ತಾನಂದನು ಮೂಡಿ ಬರ್ತಾನೆ ಚಂದಿರಾಮ. ಮೂಡಲ್ ಕುಣಿಗಲ್ ಕೆರೆ ನೋಡೋರ್ ಕುಂದೈ ಭೋಗ, ಮೂಡಿ ಬರ್ತಾನೆ ಚಂದಿರಾಮ, ತಾನಂದನು ಮೂಡಿ ಬರ್ತಾನೆ ಚಂದಿರಾಮ. ಅಂತಂತ್ರಿಸ್ ನೋಡೋರ್ಗೆ ಎಂಥ ಕುಣಿಗಲ್ ಕೆರೆ, ಸಂತೆ ಹಾದೀಲಿ ಕಲ್ಲು ಕಟ್ಟೆ, ತಾನಂದನು ಸಂತೆ ಹಾದೀಲಿ ಕಲ್ಲು ಕಟ್ಟೆ. ಬಾಳೆಯ ಹಣ್ಣಿನಂತೆ ಬಾಗಿದ ಕುಣಿಗಲ್ ಕೆರೆ, ಭಾವ ತಂದಾನು ಬಣ್ಣ ಸೀರೆ, ತಾನಂದನು ಭಾವ ತಂದಾನ ಬಣ್ಣ ಸೀರೆ. ನಮ್ಮ ಜನಪದವನ್ನು ಹಾಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನಿಂಬೆಯ ಹಣ್ಣಿನಂತೆ ತುಂಬಿದ ಕುಣಿಗಲ್ ಕೆರೆ. ನಿಂಬೆ ಹಣ್ಣಿನಲ್ಲಿ ಯಾವ ರೀತಿಯಾಗಿ ರಸ ತುಂಬಿರುತ್ತೆ ಅದೇ ರೀತಿಯಾಗಿ ಕೆರೆಯಲ್ಲಿ ನೀರು ತುಂಬಿದೆ. ಅಂದ ನೋಡಲು ಶಿವ ಬಂದರು, ತಾನಂದನು ಅಂದ ನೋಡಲು ಶಿವ ಬಂದ. ಆ ಕೆರೆಯನ್ನು ಅಂದವನ್ನು ನೋಡೋಕ್ಕೆ ಯಾರು ಬಂದರು? ಶಿವ ಬಂದ.
ಅಂದಾನೆ ನೋಡಲು ಶಿವ ಬಂದ್ರು ಶಿವಮಗ್ಗಿ ಕಬ್ಬಕ್ಕಿ ಬಾಯ ಬಿಡುತ್ತಾವೆ. ತಾನಂದನು ಕಬ್ಬಕ್ಕಿ ಬಾಯ ಬಿಡುತ್ತಾವೆ. ಶಿವ ನೋಡೋಕ್ಕೆ ಬಂದಿದ್ದಾನೆ. ಕಬ್ಬಕ್ಕಿ ಅಂದರೆ ಈ ಸಮುದ್ರದಲ್ಲಿ ನದಿಯಲ್ಲಿ ಮೀನು ಕೊಕ್ಕರೆ ಅಂತ ಹೇಳ್ತೀವಲ್ವ, ಆ ಥರ ಕೊಕ್ಕರೆಗಳು ಮೀನನ್ನು ಹಿಡಿಯೋಕ್ಕೆ ಕಾಯ್ತಾ ಇರುತ್ತೆ. ಕಬ್ಬಕ್ಕಿ ಬಾಯ ಬಿಡುತ್ತಾವೆ, ಗಬ್ಬೀಡ ಗಬ್ಬದ ಹೊಂಬಾಳೆ ನಡುಗ್ಯಾವೆ. ತಾನಂದನು ಗಬ್ಬದ ಹೊಂಬಾಳೆ ನಡುಗ್ಯಾವೆ. ಕಬ್ಬಕ್ಕಿಗಳು ಆ ಮೀನುಗಳನ್ನ ತಿನ್ನೋಕ್ಕೆ ಏನು ಮಾಡ್ತಾ ಇದ್ದೀವಿ, ಬಾಯಿನ ತೆರಿತಾ ಇದ್ದಾವೆ. ಹಾಕೋಕ್ಕೊಂದೂರು ಗೋಲು ನೂಕೋಕ್ಕೊಂದೂರು ಗೋಲು ಬೊಬ್ಬೆ ಹೊಡೆದಾವೆ ಬಾಳೆ ಮೀನು ತಾನಂದನು ಬೊಬ್ಬೆ ಹೊಡೆದಾವೆ ಬಾಳೆ ಮೀನು. ಅಂದರೆ ಬಲೆಯಲ್ಲಿ ಸಿಲುಕಿರುವ ಮೀನುಗಳು ಬೊಬ್ಬೆ ಹೊಡಿತಾ ಇದೆ, ಗೊತ್ತಲ್ವಾ? ನಾವು ನೆಟ್ಟ ಹಾಕಿದಾಗ, ಸಾರಿ ಇದು ನಾವು ಬಲೆಯನ್ನು ಹಾಕಿದಾಗ ಏನಾಗುತ್ತೆ, ಅದು ಬಿದ್ದಾಗ ಯಾವ ರೀತಿಯಾಗಿ ಬಲೆಯಲ್ಲಿ ಒದ್ದಾಡ್ತಿರುತ್ತೆ ಅದೇ ರೀತಿಯಾಗಿ. ಬೊಬ್ಬೆ ಹೊಡೆದಾವೆ ಬಾಳೆ ಮೀನು ಕೆರೆಯಾಗಿ ಗುಬ್ಬಿ ಸಾರಂಗ ನಗುತ್ತಾವೆ. ತಾನಂದನು ಗುಬ್ಬಿ ಸಾರಂಗ ನಗುತ್ತಾವೆ. ಗುಬ್ಬಿ ಸಾರಂಗ ಅಂದರೆ ಜಿಂಕೆ, ಗುಬ್ಬಿ ಅಂದರೆ ಗೊತ್ತಲ್ಲ ಹಳ್ಳಿಗಳಲ್ಲಿ ಚಿಕ್ಕ ಚಿಕ್ಕದಾಗಿರುತ್ತೆ ನೋಡಿ, ಅದು ಗುಬ್ಬಿ. ಹ್ಞೂ ನಿಂಬೆಯ ಹಣ್ಣಿನಂತೆ ತುಂಬಿದ ಕುಣಿಗಲ್ ಕೆರೆ ಅಂದ ನೋಡಲು ಶಿವ ಬಂದರು ತಾನಂದನು ಅಂದ ನೋಡಲು ಶಿವ ಬಂದರು. ಅಂದಾನೆ ನೋಡಲು ಶಿವ ಬಂದರು ಶಿವಮಗ್ಗಿ ಕಬ್ಬಕ್ಕಿ ಬಾಯ ಬಿಡುತ್ತಾವೆ ತಾನಂದನು ಕಬ್ಬಕ್ಕಿ ಬಾಯ ಬಿಡುತ್ತಾವೆ. ಕಬ್ಬಕ್ಕಿ ಬಾಯ ಬಿಡುತ್ತಾವೆ ಇಬ್ಬೀಡ ಗಬ್ಬದ ಹೊಂಬಾಳೆ ನಡುಗ್ಯಾವೆ ತಾನಂದನು ಕಬ್ಬಕ್ಕಿ ಹೊಂಬಾಳೆ ನಡುಗ್ಯಾವೆ. ಹಾಕೋ ಕೊಂದೂರು ಗೋಲು ನೋಕು ಕೊಂದೂರು ಗೋಲು ಗೊಬ್ಬೆ ಹೊಡೆದಾವೆ ಬಾಳೆ ಮೀನು ತಾನಂದನು ಗೊಬ್ಬೆ ಹೊಡೆದಾವೆ ಬಾಳೆ ಮೀನು. ಗೊಬ್ಬೇನೆ ಹೊಡೆದಾವೆ ಬಾಳೆ ಮೀನು ಕೆರೆಯಾಗಿ ಗುಬ್ಬಿ ಸಾರಂಗ ನಗುತ್ತಾವೆ ತಾನಂದನು ಗುಬ್ಬಿ ಸಾರಂಗ ನಗುತ್ತಾವೆ. ಒಂದ್ಸತಿ ನಾವು ಹೋಲ್ ಪೊಯಮ್ನ ಇನ್ನೊಂದ್ಸತಿ ಕೇಳ್ಕೊಂಡು ಬರೋಣ. ಮೂಡಲ್ ಕುಣಿಗಲ್ ಕೆರೆ ನೋಡೋರ್ಗೊಂದೈ ಭೋಗ ಮೂಡಿ ಬರ್ತಾನೆ ಚಂದಿರಾಮ ತಾನಂದನು ಮೂಡಿ ಬರ್ತಾನೆ ಚಂದಿರಾಮ. ಅಂತ್ರಂಚಿ ನೋಡೋರ್ಗೆ ಎಂತ ಕುಣಿಗಲ್ ಕೆರೆ ಸಂತೆ ಹಾದಿಲಿ ಕಲ್ಲು ಕಟ್ಟಿ ತಾನಂದನು ಸಂತೆ ಹಾದಿಲಿ ಕಲ್ಲು ಕಟ್ಟಿ. ಬಾಳೆಯ ಹಣ್ಣಿನಂತೆ ಬಾಗಿದ ಕುಣಿಗಲ್ ಕೆರೆ ಭಾವ ತಂದಾನು ಬಣ್ಣದ ಸೀರೆ ತಾನಂದನು ಭಾವ ತಂದಾನೆ ಬಣ್ಣದ ಸೀರೆ.
ನಿಂಬೆಯ ಹಣ್ಣಿನಂತೆ ಬಾಗಿದ ಕುಣಿಗಲ್ ಕೆರೆ ಅಂದ ನೋಡಲು ಶಿವ ಬಂದರು ತನಂದನು ಅಂದ ನೋಡಲು ಶಿವ ಬಂದರು. ಅಂದಾನೆ ನೋಡಲು ಶಿವ ಬಂದರು ಶಿವ ಮಗ್ಗಿ ಕಬ್ಬಕ್ಕಿ ಬಾಯ ಬಿಡುತ್ತಾವೆ ತನಂದನು ಕಬ್ಬಕ್ಕಿ ಬಾಯ ಬಿಡುತ್ತಾವೆ. ಕಬ್ಬಕ್ಕಿ ಬಾಯ ಬಿಡುತ್ತಾವೆ ಇಬ್ಬೀಡ ಗಬ್ಬದ ಹೊಂಬಾಳೆ ನಡುಗ್ಯಾವೆ ತನಂದನು ಕಬ್ಬದ ಹೊಂಬಾಳೆ ನಡುಗ್ಯಾವೆ. ಹಾಕೋಕ್ಕೊಂದೂರು ಗೋಲು ನೂಕೋಕ್ಕೊಂದೂರು ಗೋಲು ಗುಬ್ಬೆ ಹೊಡೆದಾವೆ ಬಾಳೆ ಮೀನು ತನಂದನು ಬೊಬ್ಬೆ ಹೊಡೆದಾವೆ ಬಾಳೆ ಮೀನು. ಬೊಬ್ಬೇನೆ ಹೊಡೆದಾವೆ ಬಾಳೆ ಮೀನು ಕೆರೆಯಾಗೆ ಗುಬ್ಬಿ ಸಾರಂಗ ನಗುತ್ತಾವೆ ತನಂದನು ಗುಬ್ಬಿ ಸಾರಂಗ ನಗುತ್ತಾವೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿದೆ ಅಂತ. ನಿಮಗೆ ಯಾವುದೇ ರೀತಿಯಾದ ನೋಟ್ಸ್ ಬೇಕಾದರೆ ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ, ಟೈಮ್ ನನಗೆ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.